Hey guys, welcome back to my channel Babli Cherry Kannada vlogs. ಈ ದಿನ ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ನನ್ನ ಹಸ್ಬೆಂಡು ಬೆಂಗಳೂರಿಗೆ ಹೋಗಿದ್ರು. ಅಲ್ಲಿಂದ ಏನೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದು ಸೊ ನಿಮ್ಮ ಮುಂದೆ ಈ ದಿನ ಸ್ಪೆಷಲ್ ಆಗ್ ಅಂತಾನೆ ಹೇಳ್ಬೋದು. ಎಲ್ಲ ಕಿಚನ್ ಐಟಮ್ಸ್ ತಗೊಂಡ್ ಬಂದಿದ್ದಾರೆ. ತುಂಬಾ ತುಂಬಾ ಅಂದ್ರೆ ತುಂಬಾ ಲಾಂಗ್ ಡೇಸ್ ಅಂದ್ರೆ ಇಯರ್ಸ್ ಅನ್ಬೋದು, 4-5 ಇಯರ್ಸ್ ಇಂದಾನೆ ಇದು ನಮ್ಗೆ ನಡೆದಿತ್ತು. ಸೊ ಇದೆಲ್ಲ ಬೇಕು ಬೇಕು ಅಂತ, ಬಟ್ ಒಂದೊಂದು ಟೈಮ್ ಎಲ್ಲವೂ ತೊಗೊಳ್ಬೇಕಾದ್ರೆ ಅಮೌಂಟು ನಾವು ಸೇವ್ ಇರಬೇಕು. ಹಂಗಾದ್ರೆ ನಾವು ಶಾಪಿಂಗ್ ಹೋದಾಗ ಏನಾದರೂ ಪರ್ಚೇಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ಈ ದಿನ ನಮ್ಮ ಹಸ್ಬೆಂಡು, ನಾನು ಹೇಳಿದ್ನಲ್ಲ ಶಾಪಿಗೆ ಹೋಗಿದ್ದೆ, ಡೇ ಬೈ ಡೇ ನಾನು ಶಾಪಿಗೆ ಹೋಗಿದ್ದೆ. ಯಾಕಂದರೆ ನಮ್ಮ ಹಸ್ಬೆಂಡು ಊರಿಗೆ ಹೋಗಿದ್ರು, ಸೊ ಬೆಂಗಳೂರಿಗೆ ಹೋಗಿದ್ರು ಅವರು. ಅಲ್ಲಿಂದ ಏನೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಾರೆ, ನಮ್ಮ kitchen items especially kitchen ಐಟಮ್ಸ್ನ ತೊಗೊಂಡು ಬಂದಿದ್ದಾರೆ. ಸೊ ಇವಾಗ ನಾನು ಒನ್ ಬೈ ಒನ್ ತೋರ್ಸೋಕ್ಕೆ ನಾನು ರೆಡಿ ಇದ್ದೀನಿ. ಸೊ ನೀವು ಕ್ಯೂರಿಯಾಸಿಟಿ ಇದೆನಾ ಏನೆಲ್ಲ ತೊಗೊಂಡು ಬಂದಿದ್ದಾರೆ ಅನ್ನೋದು? ಬನ್ನಿ ಮತ್ತೆ ತಡ. ಸೊ ಹೇಳೋ ಮುಂಚೆ ನಂದು ಆಬ್ವಿಯಸ್ಲಿ ಹೇಳೋ ಕಾಮನ್ ವರ್ಡ್ಸ್ ಅಂದರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ನಿಮಗಿಷ್ಟ ಆಯಿತು ಅಂದರೆ, ಫೋರ್ಸ್ ಏನಿಲ್ಲ, ಓಕೆನಾ? ನಿಮಗಿಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ, ಇಲ್ಲ ಅಂದರೆ ಇಲ್ಲ. ಸೊ ಬನ್ನಿ ಗಾಯ್ಸ್, ಮತ್ತೆ ತಡ, let's start. One ಬಂದ್ಬಿಟ್ಟು ತವಾ. ಇದು ಬಂದ್ಬಿಟ್ಟು ಗ್ಯಾಸು ಬರುತ್ತೆ, ಇಂಡಕ್ಷನ್ಗೂ ಬರುತ್ತೆ. ಕಂಫರ್ಟಬಲ್ ಅಂತ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. 2 in 1 use ಮಾಡ್ಬೋದು. ಸೊ ಚೆನ್ನಾಗಿದೆ. ನಾವು ತಗೊಂಡಿರೋದು ಏನಪ್ಪಾ ಅಂತಂದ್ರೆ ಪ್ರೆಸ್ಟೀಜ್ ಕಂಪ್ನಿದು. ಯಾಕಂದ್ರೆ ಪ್ರೆಸ್ಟೀಜ್ ಕಂಪ್ನಿ ಕ್ವಾಲಿಟಿ ಇರುತ್ತೆ, ಡಿಸೈನ್ಸ್ ಸಖತ್ತಾಗಿರುತ್ತೆ, ಅಲ್ಟಿಮೇಟ್ ಆಗಿರುತ್ತೆ, ಕ್ವಾಲಿಟಿ ವೈಸ್ ಅದೇ ಹೇಳೋದೇ ಇರಲ್ಲ. ಪ್ರೈಸ್ ಕೂಡ ಅಫೋರ್ಡಬಲ್ ಆಗಿರುತ್ತೆ, ಒಂದೊಂದು ಕ್ವಾಲಿಟಿ ತಕ್ಕಂಗೆ ಇರುತ್ತೆ. ಸೊ ಹಾಗಾಗಿ ನಾನು ಜಾಸ್ತಿ ಪ್ರೆಸ್ಟೀಜ್ ಒಂದೇ ಕಂಪ್ನಿದು ಬ್ರ್ಯಾಂಡೆಡ್ ಆಗಿರುವಂಥದ್ದು ಪ್ರೆಸ್ಟೀಜ್ನ ತರ್ಸ್ಕೊಂಡ್ ಬಂದಿದ್ದೀವಿ. ಸೊ ಸರ್ ತರ್ಸ್ಕೊಂಡ್ ಬಂದಿಲ್ಲ, ತಗೊಂಡು ಬಂದಿದ್ದಾರೆ. ಸೊ ಇವಾಗ ಓಪನ್ ಮಾಡ್ತೀನಿ ಸ್ಟೆಪ್ ಬೈ ಸ್ಟೆಪ್, ಓಕೆನಾ? ಪ್ರಿಟಿ ಅಂತಾನೆ ಹೇಳ್ಬೋದು. ಸೊ ಹೆಣ್ಮಕ್ಳಿಗೆ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಕಿಚನ್ ಟೂಲ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಲೈಕ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟ್ ಇರುತ್ತೆ ಜಾಸ್ತಿ, ಸ್ವಲ್ಪ ಡಿಸೈನ್ ಅಟ್ರಾಕ್ಷನ್ ಇರುವಂಥ ಐಟಮ್ಸ್ ತುಂಬಾನೇ ಇಷ್ಟ ಆಗುತ್ತೆ. ಸೊ ಇದು ಮೆನುಲ್, ಇದು ರೀತಿ ತವಾ ಇದೆ, ನೋಡ್ತಾ ಇರ್ಬೋದು. ಇದು ಇಂಡಕ್ಷನ್ಗೆ ಯೂಸ್ ಮಾಡೋಂಥದ್ದು ಈ ರೀತಿ. ಸೊ ಪ್ಲೇನ್ ಇತ್ತಂದ್ರೆ ಯೂಸ್ ಮಾಡೋಕ್ಕಾಗಲ್ಲ, ಗ್ಯಾಸಲ್ಲೇ ಯೂಸ್ ಮಾಡಬೇಕಾಗುತ್ತೆ. ಸೊ ಇದು 2 in 1 ಕೂಡ ನಾವು ಯೂಸ್ ಮಾಡ್ಬೋದು. wow, ಸೊ ಅದು ಹೆವಿ, ಸಖತ್ ಕ್ಲಾಸ್ ಅಲ್ವಾ?
ಇಷ್ಟು ಬಂದು ಪಡ್ಡು ಮಾಡುವಂತಹ ಪ್ರಾಡಕ್ಟ್. ಇದು ಕೂಡ ನೋಡ್ತಾ ಇರ್ಬೋದು, ಪ್ರೆಸ್ಟೀಜ್ ಕಂಪ್ನಿ ಇದೆ. ನ್ಯೂ ಅಂಡ್ ಇಂಪ್ರೂವ್ಡ್ ನಾವು. ಸೊ ಇದರಲ್ಲಿ ಪಡ್ಡು ಮಾಡಿದ್ರೆ ಸಖತ್ ಕ್ರಿಸ್ಪಿ, ಟೇಸ್ಟ್ ಅಂತೂ ಅಲ್ಟಿಮೇಟ್ ಗೈಸ್, ಅಲ್ಟಿಮೇಟ್ ಇರೋದು. ಬಂದು ಇವಾಗ ಓಪನ್ ಮಾಡೋಣ ಬನ್ನಿ. ಓಹೋ, ಇಲ್ಲೇ ದೀಪಾವಳಿ ಮಾಡ್ತೈತಿ ಇದು. ನನ್ನ ಹಸ್ಬೆಂಡ್ ಬಂದು ನನ್ನನ್ನ ಏನೇ ಅಂತ ಇಲ್ಲ. ಎಂಟಿ ಬಾಕ್ಸ್ ವಾಶ್ ಮಾಡೋದಕ್ಕೆ ಒಂದು ಸ್ಕ್ರಬ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಹಾಗೆ ನಾವು ಪಡ್ಡನ್ನ ಯೂಸ್ ಮಾಡಬೇಕಾದ್ರೆ ನಾವು ಸ್ಪೂನ್ ನೈಫ್ ಯೂಸ್ ಮಾಡ್ತೀವಿ. ಅವರೇ ಒಂದು ಸ್ಟಿಕ್ ಕೊಟ್ಟಿದ್ದಾರೆ. ಪ್ರಾಡಕ್ಟ್ ಬಿಟ್ಟು ಪಡ್ಡು ಹಂಚು ತುಂಬಾನೇ ಕ್ವಾಲಿಟಿ ಆಗಿದೆ. ನೋಡ್ತಾ ಇರೋದು ಇದು ಬ್ಯಾಕ್ ಸೈಡ್. ಸೊ ಇದು ಬಂದು ಫ್ರಂಟ್ ಸೈಡ್. ತುಂಬಾನೇ ಹ್ಯಾಂಡಲ್ ಕೂಡ ತುಂಬಾನೇ ಗ್ರಿಪ್ ಆಗಿದೆ, ಕೂಡ ತುಂಬಾನೇ ಕ್ಲಾಸಿ ಲುಕ್ ಇದೆ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ನಾವು ಗ್ಯಾಸಿನ ಮೇಲೆ ಇಡಬೇಕಾದ್ರೆ ಸೊ ಮಾರ್ಕ್ ಇದೆ ನೋಡಿ, ತುಂಬಾನೇ ಕರೆಕ್ಟ್ ಆಗಿ ಕಂಫರ್ಟಬಲ್ ಆಗಿ ಕುತ್ಕೊಳ್ಳುತ್ತೆ ಗ್ಯಾಸಿನ ಮೇಲೆ ಅನ್ಕೊಂಡು ಈ ರೀತಿ ಕೊಟ್ಟಿದ್ದಾರೆ ಮಾರ್ಕ್. ಸೊ ಪಡ್ಡದ ಮಣಿ ಆಯ್ತು, ದೋಸೆ ಅದು ಸಾರಿ ತವಾ ಮತ್ತೆ ಪಡ್ಡದು ಓಪನ್ ಆಯ್ತು. ನೆಕ್ಸ್ಟ್ ಓ ಇದು ತುಂಬಾ ಹೆವಿ ಇದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವೆಲ್ಲ ಐಟಮ್ಸ್ ಇದೆ ಅಂತೆ, ಬಟ್ ನನಗೆ ಗೊತ್ತಿಲ್ಲ, ನಮ್ಮ ಹಸ್ಬೆಂಡ್ ಹೇಳಿದ್ರು. ಓಪನ್ ಮಾಡ್ತೀನಿ, ಯಾವುದಕ್ಕೂ ಪ್ರೈಸ್ ನಾನು ಹೇಳಕ್ ಆಗೋದಿಲ್ಲ, ಯಾಕಂದ್ರೆ ಅಲ್ಲಿ ಡಿಸ್ಕೌಂಟ್ ಮೇಲೆ ಕೊಟ್ಟಿರ್ತಾರೆ ಒಂದೊಂದು ಪ್ರಾಡಕ್ಟ್. ಅಷ್ಟು ಕಂಫರ್ಟಬಲ್ ಆಗಿ ನಂಗೆ ರೇಟ್ ಗೊತ್ತಿಲ್ಲ. ಸೊ ಇದು ಮಾತ್ರ ಯಾವ ರೀತಿ ಇದೆ ಅನ್ನೋದು ಅಷ್ಟೇ ಹೇಳಕ್ಕೆ ಹೇಳ್ತೀನಿ ಗೈಸ್ ಅಷ್ಟೇ. ಪ್ರಾಡಕ್ಟ್ಸ್ ಇದರಲ್ಲಿ ತುಂಬಾನೇ ಪ್ರಾಡಕ್ಟ್ಸ್, ಇದರಲ್ಲಿ ತುಂಬ ಪ್ರಾಡಕ್ಟ್ಗಳಿವೆ. ಸೊ ಹೆವಿ ಅನಿಸ್ತಾ ಇದೆ, ಒನ್ ಬೈ ಒನ್ ತೋರಿಸ್ತೀನಿ ನಿಮಗೆ, ಓಕೆನಾ? ಬಂದು ಇದು ಓಪನ್ ಮಾಡ್ತೀನಿ ಗೈಸ್. ಇಡಲ್. ಸೊ ಫಸ್ಟ್ ಬಂದು ಒಂದು ಇಡಲ್ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಾನು ಚೆನ್ನಾಗಿ ಕಾಣಿಸ್ಬೇಕು, <laughs> ಓಕೆ. ಸೊ ಇದು ಬಂದು ಕಾಸ್ ಅನಿಸುತ್ತೆ. ಸೊ ಇಡಲ್ ಬಂದು ಈ ರೀತಿ ಇದೆ. ಈ ಇದು ಪಾತ್ರೆಗೆ ಅದು ಇಡಲ್ ಕೊಟ್ಟಿದ್ದಾರೆ.
Wow, super. So ಇದು ಬಂದ್ಬಿಟ್ಟು ಇಂಡಕ್ಷನ್ ಅಲ್ಲಿ ಮಾಡೋದನ್ನ. ಸೊ ಆಲ್ಮೋಸ್ಟ್ ಎಲ್ಲ ಇಂಡಕ್ಷನ್ ಮೇಲೆ ಮಾಡುವಂತಹ ಪ್ರಾಡಕ್ಟ್ಸ್ಗಳೇ ತಗೊಂಡ್ ಬಂದಿದ್ದಾರೆ. ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ಪಿಕ್ಚರ್ಸ್ ಈ ರೀತಿ ಇದೆ. ಎಲ್ಲದ್ರ ಮೇಲೂ ಹಿಡಲ್ಲು ಮ್ಯಾಚ್ ಆಗುತ್ತೆ. ಸೊ ತುಂಬಾನೇ ಚೆನ್ನಾಗಿದೆ ಇದಂತೂ. ಇವಾಗ ಇದಕ್ಕೆ ಹಿಡಲ್ಲ ಕ್ಲೋಸ್ ಮಾಡ್ತೀನಿ. ಪ್ರಾಡಕ್ಟ್ ಬಂದು ಇದು. ಸೊ ಇದು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಡ್ಯಾಮೇಜ್ ಆಗ್ಬಾರ್ದಂತ, ಬಟ್ ಏನೋ ಒಂಥರ ನಾವು ಚಿಕ್ಕವರಿದ್ದಾಗ ಏನೋ ಮಾರ್ಕ್ ಆಗ್ತಾ ಇದ್ವಿ ಈ ರೀತಿ ಕಟ್ ಮಾಡಿ. ಈ ರೀತಿ ಇದು ಒಂದು ತವ, ಇದು ಕೂಡ ಇಂಡಕ್ಷನ್ ಮೇಲೆ ಯೂಸ್ ಮಾಡ್ಬೋದು. ಸೊ ತುಂಬಾನೇ ಚೆನ್ನಾಗಿದೆ ಇದು ಮಾತ್ರ. ಹಿಡಲ್ ಕೂಡ ಕ್ವಾಲಿಟಿ ಆಗಿದೆ. ಚಿಕ್ಕ ಪುಟ್ಟ ಸ್ನ್ಯಾಕ್ಸ್ ನಾವು ಇದರಲ್ಲಿ ಬೇಗನೆ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ದೋಸೆ ಹಂಚು. ಪ್ಯಾನ್ ಕೂಡ ತುಂಬಾನೇ ಸಖತ್ ಕ್ಲಾಸಿ ಆಗಿದೆ. ನಮಗೆ ದೋಸೆ ಬೇಕಿತ್ತು, ಇದು ಕೂಡ ಇಂಡಕ್ಷನ್ ಮೇಲೆ ಯೂಸ್ ಮಾಡ್ಬೋದು, ಗ್ಯಾಸಿನ ಮೇಲೆ ಯೂಸ್ ಮಾಡ್ಬೋದು, 2 in 1. So ತುಂಬಾನೇ ಸಖತ್ ಕ್ಲಾಸಿ ಇದೆ. ನನಗೆ ಸ್ವಲ್ಪ ಇದರಲ್ಲಿ ಈ ಪ್ರಾಡಕ್ಟ್ ಅಲ್ಲಿ ವೈಟ್ ಕಲರ್ದು ಬೇಕಿತ್ತು. ನನಗೆ ಹೇಳಿದೆ ವೈಟ್ ಕಲರ್ ಅಲ್ಲಿ ಇಲ್ಲ ಅಂತಂದ್ರು. ಸೊ ಮತ್ತೆ ನೆಕ್ಸ್ಟ್ ಟೈಮ್ ಅಂತಂದ್ರು. ನಮ್ಮ ಹಸ್ಬೆಂಡ್ ಇರ್ಲಿ ಬಿಡು, ಬಂದಿದೀವಿ ಮತ್ತೆ ಯಾವಾಗ ಬರೋದು ಏನೋ ತಗೊಂಡ್ ಬಿಡೋಣ ಅನ್ಕೊಂಡು. ಸೊ ಇದರಲ್ಲೇ ಇದು ಬ್ಲ್ಯಾಕ್ ಮತ್ತೆ ವೈಟ್ ವೈಟ್ ಪ್ರಿಂಟೆಡ್ ಬಂದಿದೆ. ಸೊ ನೋಡ್ತಾ ಇರ್ಬೋದು ಈ ಸೆಟ್ ಬಂದಿದೆ ಇದರಲ್ಲಿ. ಹಾಗೆ ಇಷ್ಟೆಲ್ಲ ಇಂಡಕ್ಷನ್ ಮಾಡುವಂತಹ ಪ್ರಾಡಕ್ಟ್ ತಂದ ಮೇಲೆ ನಮಗೇನು ಬೇಕು ಮೊದಲು ಮೇನ್ ಆಗಿ ಮನೆಯಲ್ಲಿ ಕಾಮನ್ ಆಗಿ ಗ್ಯಾಸ್ ಇರುತ್ತೆ ಗಾಯ್ಸ್. ಕಾಮನ್ ಆಗಿ ಮನೆಯಲ್ಲಿ ಗ್ಯಾಸ್ ಇರುತ್ತೆ, ಇಂಡಕ್ಷನ್ ಇರುತ್ತೆ. ಕೆಲವೊಂದು ಟೈಮ್ ಒಬ್ಬೊಬ್ಬ ಮನೆಯಲ್ಲಿ ಇಂಡಕ್ಷನ್ ಇರೋದಿಲ್ಲ. ನಮ್ಮ ಮನೆಯಲ್ಲಿ ಇಂಡಕ್ಷನ್ ಇತ್ತು, ಬಟ್ ಅದು ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ರಿಪೇರಿ ಮಾಡ್ಸೋಣ ಹೋದಾದ್ರೆ ಮತ್ತೆ ನಾವು ಎಷ್ಟು ಅಮೌಂಟ್ ಕೊಟ್ಟು ನಾವು ತೊಗೊಂಡು ಬಂದಿದ್ದೆ ಅಲ್ವಾ ಇಂಡಕ್ಷನ್ದು, ಅದರಷ್ಟೇ ಅಮೌಂಟ್ ಕೊಟ್ಟು ರಿಪೇರಿ ಮಾಡಿಸ್ಬೋದಿತ್ತು. ಸೊ ಅದಕ್ಕೆ ಬೇಡ ಅಂತ ಬಿಟ್ಟು ಇವಾಗ ಹೊಸದನ್ನೇ ನಾವು ಪರ್ಚೇಸ್ ಮಾಡ್ಕೊಂಡು ಬಂದಿದ್ವಿ. ಸೊ ಇವಾಗ ನಾನು ನಿಮಗೆ ತೋರಿಸ್ತೀನಿ. ನೋಡ್ತಾ ಇರ್ಬೋದು ಇಂಡಕ್ಷನ್, ಇದು ಕೂಡ ಪ್ರೆಸ್ಟೀಜ್ ಇದೆ. ಸೊ ನಾವು ಒಂದು ಕಂಪ್ನಿನ ನಾವು ಏನಾದರೂ ತಗೊಂಡ್ರೆ ಏನಾಗುತ್ತೆ, ಸ್ವಲ್ಪ ಅವರು ಕೂಡ ನಮಗೆ ರೇಟು ನೋಡ್ಬಿಟ್ಟು ಸ್ವಲ್ಪ ನಮಗೆ ಏನು ಅನಿಸುತ್ತೆ, ಅಮೌಂಟ್ ಕೂಡ ಸೇವ್ ಆಗುತ್ತೆ. ನಮ್ಗೆ ಏನಾದ್ರು ವ್ಯಾರಂಟಿ ಇತ್ತು ಅಂದರೆ ನಾವು ಎಕ್ಸ್ಚೇಂಜ್ ಮಾಡೋಕ್ಕೆ ಈಸಿ ಆಗುತ್ತೆ. ಯಾಕಂದ್ರೆ ನಾವು ಅಲ್ಲಿ ತೊಗೊಂಡು ಬಂದಿರ್ತೀವಿ, ನಮ್ಗೆ ಐಡಿಯಾ ಇರುತ್ತೆ ಆ ಶಾಪಿಗೆ ಹೋಗ್ಬೇಕಂತ. ಸೊ ಹಾಗಾಗಿ ನಾವು ಡಿಸೈಡ್ ಮಾಡಿ ಎಲ್ಲ ಪ್ರಾಡಕ್ಟು ಒಂದೇ ಶಾಪಲ್ಲಿ ತೊಗೊಂಡಿದ್ವಿ, ಹಾಗೆ ಒಂದೇ ಕಂಪ್ನಿದು ಕೂಡ ತೊಗೊಂಡು ಬಂದಿದ್ವಿ.
ಸೊ ಏನೇ ಹೇಳಿ ಹೊಸ ಐಟಮ್ಸ್ ಮನೆಗೆ ಬಂತ ಅಂದ್ರೆ ಅದು ಖುಷಿನೇ, ಫೀಲಿಂಗ್ಸೇ ಬೇರೆ ಇರುತ್ತೆ. ಹಾಗಾಗಿ ಇವಾಗ ನಾನು ಓಪನ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಪ್ರೆಸ್ಟೀಜ್ ಕಂಪ್ನಿಯ ಇಂಡಕ್ಷನ್. ನನ್ನ ಕ್ಯಾಮ್ರಾ ಮಾತ್ರ ಡೌನ್ ಆಗ್ತಾ ಇದೆ ಗಾಯ್ಸ್, ಏನ್ ಮಾಡೋದು. ನೋಡ್ತಾ ಇರ್ಬೋದು ಪ್ರೆಸ್ಟೀಜ್ ಕಂಪ್ನಿಯ ಇಂಡಕ್ಷನ್. ಸೊ ತುಂಬಾನೇ ಚೆನ್ನಾಗಿದೆ ಇದು ಮಾತ್ರ ಪ್ರಾಡಕ್ಟ್. ಪ್ರೈಸ್ ಕೂಡ ಅಷ್ಟೇ ಏನೋ ಹೇಳಿದ್ರು, ಅಷ್ಟು ನನಗೆ ನೆನಪಿಲ್ಲ. ಸೊ ಚೆನ್ನಾಗಿದೆ, ಎಲ್ಲವೂ ಕರೆಂಟಿನ ಮೇಲೆ ಅಡಿಗೆ ಇರುತ್ತೆ. ಸೊ ಹಾಗಾಗಿ ಇಂಡಕ್ಷನ್ ಸ್ವಲ್ಪ ಗ್ಯಾಸ್ ಕಡಿಮೆ ಮಾಡಿ ಇದ್ರ ಮೇಲೆ ಅಡಿಗೆ ಸ್ಪೀಡಾಗಿ ಬೇಗ ಬೇಗನೆ ಮಾಡ್ಕೋಬಹುದು.